Hi friends, good morning, welcome to my YouTube channel. Friends, ನಾನೀಗ ಗಂಜಿ ಮಾಡ್ತಾಯಿದ್ದೀನಿ. ಈ ಗಂಜಿ ಉಳ್ಳಿ ಗಂಜಿ. ಇದು ನಮ್ಮ ಕಡೆ ಎಲ್ಲ ಉಳ್ಳಿ ಮಾಲ್ಟ್ ಅಂತ ಕರಿತೀವಿ. ನಮ್ಮ ಕಡೆ ಕರಿ ಉಳ್ಳಿ ಸಿಗುತ್ತೆ, ಬೆಂಗಳೂರು ಕಡೆ ಎಲ್ಲ ಕೆಂಪು ಉಳ್ಳಿ ಸಿಗುತ್ತೆ. ಇದು ಉಳ್ಳಿ ಗಂಜಿ ತುಂಬಾ ಒಳ್ಳೆಯದು. ನಮ್ಮ ಕಡೆ ಉಳ್ಳಿ ಮಾಲ್ಟ್ ಅಂತ ಕರಿತೀವಿ. ಬೆಳಗ್ಗೆ ಕುಡಿದ್ರೆ ತುಂಬಾ ಹೆಲ್ತಿಗೆ ಒಳ್ಳೆಯದು, ಹಾಗೆ ಬೋನಿಗೆ ಕೂಡ ತುಂಬ ಸ್ಟ್ರೆಂತ್ ಆಗಿರುತ್ತೆ. ಫ್ರೆಂಡ್ಸ್, ಇದ್ರದ್ದು ರೆಸಿಪಿ ತುಂಬಾ ಈಸಿ. ನಿಮಗೂ ಬೇಕಂದರೆ ಮನೆಯಲ್ಲೇ ರೆಡಿ ಮಾಡ್ಕೊಬೋದು. ಹುಳ್ಳಿನ ಕ್ಲೀನಾಗಿ ಬಿಸಿ ಮಾಡಿಕೊಂಡು ಹುರ್ಕೊಂಡು ಆಮೇಲೆ ಪುಡಿ ಮಾಡಿ ಇಟ್ಕೋಬೇಕು. ನಮಗೆ ಯಾವಾಗೆ ಗಂಜಿ ಬೇಕನ್ಸುತ್ತೆ ಅವಾಗ ಮಾಡ್ಕೊಂಡು ಕುಡಿಬೋದು. ನಾನು ಈ ಗಂಜಿಗೆ ಬೆಲ್ಲ ಹಾಕಿದ್ದೀನಿ, ಸಕ್ಕರೆ ಯೂಸ್ ಮಾಡಲ್ಲ, ಆರ್ಗಾನಿಕ್ ಬೆಲ್ಲ ಹಾಕಿರೋದು. ಅಮ್ಮ ಬೇಸಿಗೆ ಮುಗಿಯೋವರೆಗೂ ಕಂಪಲ್ಸರಿ ಬೆಳಗ್ಗೆ ಕುಡಿತಾರೆ. ಇದು ಯಾವಾಗಲಾದರೂ ಕುಡಿಬೋದು, ಹೆಲ್ತಿಗೆ ತುಂಬಾ ಒಳ್ಳೆಯದು. ಫ್ರೆಂಡ್ಸ್, ಇಲ್ಲಿ ಉಳ್ಳಿ ಕಾಡಿ ಅಂದರೆ ನಾವು ಹೇಗೆ ರಾಗಿ ಗಂಜಿ ಮಾಡ್ತೀವಿ ಅದೇ ಥರನೇ ಉಳ್ಳಿ ಕಾಡಿ ಅಂತಾರೆ. ಈ ಬೇಸಿಗೆ ಟೈಮಲ್ಲಿ ಇದು ತುಂಬಾನೇ ತಂಪು, ತುಂಬಾನೇ ಸ್ಟ್ರೆಂತ್ ಆಗಿರುತ್ತೆ. ಇದು ಕುಡಿಬೇಕು ಡೈಲಿನೂ. ಬೋನೆಲ್ಲ ತುಂಬ ಗಟ್ಟಿಯಾಗಿರುತ್ತೆ ಈ ಗಂಜಿ ಕುಡಿದ್ರೆ, ಅಲ್ಲಮ್ಮ? ಡೈಲಿ ಈಗ ಹೆಂಗೆ ನಾವು ರಾಗಿ ಗಂಜಿ ಕುಡಿತೀವಿ ಅದೇ ಥರನೇ ಒಂದೊಂದು ಗ್ಲಾಸ್ ಕುಡಿಬೋದು. ಇದಕ್ಕೆ ನಾನು ಬೆಲ್ಲ, ಆರ್ಗಾನಿಕ್ ಬೆಲ್ಲ ಹಾಕಿದ್ದೀನಿ. ಇದು ತುಂಬಾ ಟೇಸ್ಟು ಚೆನ್ನಾಗಿರುತ್ತೆ. ಇದು ಒಂಥರ ಹುರಿದು ಪುಡಿ ಮಾಡಿ ಇಟ್ಕೊಂಡು ಈಗ ರಾಗಿದು ಹೇಗೆ ಮಾಡ್ತೀವಿ ಅದೇ ಥರನೇ ಮಾಡ್ಕೋಬೋದು ಇದು. ಬೆಳಿಗ್ಗೆ ಟೀ ಕುಡಿಯೋದು ಬದಲು ಇದನ್ನು ಕುಡಿದ್ರೆ ತುಂಬಾ ಒಳ್ಳೆಯದು ಹೆಲ್ತಿಗೆ.
ಇರ್ತಾರೆ ನೋಡಲು.
ಫ್ರೆಂಡ್ಸ್, ಬೆಳಗ್ಗೆನೆ ರಾಗಿ ಗಂಜಿ ಹೇಗೆ ಕುಡಿತೀವಿ ಅದೇ ಥರನೇ ಇದು ಉಳ್ಳಿ ಮಾಲ್ಟ್ ಅಂತಾರೆ, ಹಾಗೆ ಉಳ್ಳಿ ಗಂಜಿನೂ ಅನ್ಬೋದು.
ಆ ಪರ್ಸೆಂಟೇಜ್ ಹೋಗ್ಬಿಟ್ಟು ಅವ್ರು ಕೊಟ್ಟರೆ 90 ಮೇಲೆ ಬಂದಿದ್ರೆ ಸೆಲೆಕ್ಟ್ ಮಾಡ್ಕೊಳ್ತಾರೆ. 90 ಕೆಳಗಡೆ 85, 87, ನಂದು 87 ಬಂದಿತ್ತು
ಇದು ತುಂಬ ಸ್ಟ್ರೆಂತ್ ಇರುತ್ತೆ. ಬೆಳಗ್ಗೆ ಟೀ ಕುಡಿಯೋ ಬದಲು ಇದನ್ನು ಕುಡಿಬೋದು, ನೋಡ್ಬೋದು ನೀವು.
ಯಾವುದೋ ಎಕ್ಸಾಮ್ದು. ಅದಕ್ಕೆ ಅವ್ರು ನಂದು ಹೋಲ್ಡಲ್ಲಿ ಇಟ್ಬಿಟ್ಟು
ತುಂಬಾ ಚೆನ್ನಾಗಿರುತ್ತೆ, ಬೋನಿಗಂತೂ ತುಂಬಾ ಒಳ್ಳೆಯದು.
ಏನಂತ ಹೋಲ್ಡಲ್ಲಿ ಇಡ್ತಾರೆ, ಯಾರು 90 ಕೆಳಗಡೆ ಬಂದಿರ್ತಾರೆ ಅವ್ರಿಗೆ.
ರಾಗಿ ಗಂಜಿ ಹೆಂಗೆ ಅದೇ ಥರ ಇದು ಹುಳ್ಳಿ ಗಂಜಿ ತುಂಬಾ ಚೆನ್ನಾಗಿರುತ್ತೆ, ಟೇಸ್ಟ್ ಮಾತ್ರ ತುಂಬ ಚೆನ್ನಾಗಿರುತ್ತೆ. ಅಮ್ಮ ಹುರಿದು ಪುಡಿ ಮಾಡಿ ಹಾಕ್ಸಿಟ್ಟಿದ್ದಾರೆ. ಈ ಬೇಸಿಗೆ ಬಂತಲ್ವ, ತುಂಬಾ ಚೆನ್ನಾಗಿರುತ್ತಂತಿದು.
ನಮ್ಮ ಅನೀಶ್ ಇದ್ನಲ್ಲ, ಅವಳದು 72% ಅಂತೆ. ನಂಗೆ ಯಾರೋ ಹೇಳಿದ್ರು 72. ಅವಳು.
ಫ್ರೆಂಡ್ಸ್, ಇದು ಕೌದಿ ಹೊಲಿತಾ ಇದ್ದೀನಿ. ಇದು ನನ್ನ ಮೊಮ್ಮಗನಿಗೆ ಚಿಕ್ಕ ಕೌದಿ, ಏನಂತಾರಪ್ಪ ಇದಕ್ಕೆ? ತೊಟ್ಲು ಕೌದಿ. ಇದು ನಮ್ಮ ಸಿಂಧು ಮಗನಿಗೆ ತೊಟ್ಲ ಜೊತೆ ಕೊಡಬೇಕಾಗಿತ್ತು, ಅವಾಗ ಕೊಡೋಕ್ಕಾಗಿಲ್ಲ. ಈ ಸಣ್ಣದು ಬ್ಯಾಗ್.
ನಾನು ಫಸ್ಟ್ ಟೈಮ್ ಕೌದಿ ಹೊಲಿತಾ ಇದ್ದೀನಿ. ಮುಂಚೆ ಎಲ್ಲ ನಮ್ಮಮ್ಮ ನಮ್ಮ ಅಕ್ಕ ಹೊಲ್ದಾರೆ, ಬಟ್ ನಾನು ಹೊಲ್ದಿಲ್ಲ. ಈಗ ಮೊಮ್ಮಗನ ಕೌದಿ ಹೊಲಿಯಕತ್ತೀನಿ. ಯಾಕಂದ್ರೆ ಹಿಡ್ದಿದ್ದು ನೋಡು ಅಲ್ಲಿ.
ಇಲ್ಲೇ ಕ್ಲೀನಾಗಿ ಹೇಳಿದ್ವಿ.
ಮೊಮ್ಮಗನಿಗೋಸ್ಕರ ಕೌದಿ ಹೊಲಿಯಕತ್ತೀನಿ. ಫುಲ್ ಎಲ್ಲ ಹಚ್ಚಿದ್ದು ನಮ್ಮ ಅಕ್ಕ ನಮ್ಮಮ್ಮ. ನೋಡೋಣ, ನಾನು ಒಂದೆರಡು ಹೊಲಿಗೆ ಹಾಕೋಣ ಅಂತ ಹೊಲಿತಾ ಇದ್ದೀನಿ. ಈಗ ಇದೇ ಮತ್ತೆ ಟ್ರೆಂಡ್ ಆಗಿರೋದು ಕೌದಿ. ಇದರಿಂದ ದುಪ್ಪಟ್ಟ ಮಾಡ್ಕೊತಾರೆ, ಇನ್ನು ಶರ್ಟ್ ಹೊಲ್ಸ್ಕೊತಾರೆ. ನಮ್ಮ ಮನೆಗೆಲ್ಲ ಇದೇ ಥರದ್ದು ಜಾಸ್ತಿ ಒಂದು ಸ್ವಲ್ಪ. ಇದು ತುಂಬ ಬೆಚ್ಚಗಿರುತ್ತೆ ಕೌದಿ. ತುಂಬ ಟೈಮು ಹಿಡಿಯುತ್ತೆ. ಬದನೆಕಾಯಿ ಮತ್ತೆ ಹೇಳ್ಬೇಕಿಲ್ಲ, ಬೇಡ ಅಂತ.
ಹೇಳಿ.
ಹಚ್ಚಿ ಬರುತ್ತೆ ಹೆಂಚಿಗೆ.
ನೋಡಿ, ಸ್ವಲ್ಪ ಅತ್ತೆಗೆ ಮನ್ಸು.
ಇವ ಇದಕ್ಕೆ ಜಾಸ್ತಿ ಸಣ್ಣ ಬಟ್ ಸಣ್ಣ ಸಣ್ಣ ಬಟ್ಟೆ ಇರಬೇಕು, ಬಟ್ಟೆಯಿಂದ ಹಚ್ಬೇಕು.
ಅದು ಹಚ್ಚಿಗೆ ಬಟ್ಟೆ ಮನ್ಸು.
ಇಲ್ಲಿಂದ ಹಚ್ಬೇಕು.
ನೋಡಿ ಎಲ್ಲಿದೆ. ಹಂಗೆ ಯಾಕೆ ಬಟ್ಟೆ ಸುತ್ತೀರಿ ಅಂತ ತಣ್ಣಗ?
ಮಸಾಲ ಅಲ್ಲ, ಇರ್ಲಿ ಬಿಡು ಅದು.
ಅಲ್ಲಿ
ಏನು ಊಟ ಆಯ್ತಾ?
ಹಾಂ ಹಾಂ.
ನಾವು ಮಾಡಕತ್ತೀವಿ ನೋಡಮ್ಮ.
ಏನೇನು ಹಾಕಿದ್ದಪ್ಪಿ ಅದಕ್ಕೆ?
ಏನು?
ಇದಕ್ಕೆ ಎಲ್ಲ ಫ್ರೈ, ಎಣ್ಣೆ ಫ್ರೈ ಮಾಡಿ ತಡಿ, ಅಲ್ಲಿ ತಾಂಬರ್ತ ನಡಿ.
ಇರು. ಫ್ರೆಂಡ್ಸ್, ನುಗ್ಗೆಕಾಯಿ ಫ್ರೈ ರೆಡಿ. ಏನೇನು ಹಾಕಿದಿ ಹೇಳು.
ಇದಕ್ಕೆ ಎಣ್ಣೆಗೆ ಹಾಕಿ ಫ್ರೈ ಮಾಡೀನಿ ಕುದಿಸ್ಕೊಂಡ್ಮೇಲೆ.
ಅದು ಕುದ್ದ ಮೇಲೆ ಎಣ್ಣೆಗೆ ಹಾಕಿ ಫ್ರೈ ಮಾಡಿಯಾ?
ಫ್ರೈ ಮಾಡೀನಿ.
ಹಾಂ.
ಅದಾದ ಮೇಲೆ ಒಂದು ಪಾತ್ರೆಯಲ್ಲಿ ಇಟ್ಬಿಟ್ಟು ಸ್ವಲ್ಪ ಉಪ್ಪು, ಖಾರ ಪುಡಿ, ಮಸಾಲ, ಆಮೇಲೆ ಕೊಬ್ಬರಿ ಪುಡಿ, ಸಣ್ಣ ಕೊಬ್ಬರಿ ಪುಡಿ ಹಾಕಿ ಚಂದ ಕಲಸ್ಬೇಕು.
ಹಾಂ. ಹಾಂ. ಹ್ಞೂ. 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 ಕ್ಲೀನಾಗಿ ಕಲ್ಸ್ಕೋಬೇಕಾ?
ಕಲಸಿದ್ರೆ, ಚಂದ ಕಲಸಿದ್ರೆ ಇದು ನುಗ್ಗೆಕಾಯಿ ಫ್ರೈ.
ಹ್ಞೂ.
ಇದು ಒಗ್ಗರಣೆ ಕೊಡೋರು ಒಗ್ಗರಣೆ ಕೊಡ್ಬೋದು ಇದಕ್ಕೆ.
ಇಷ್ಟೇನಾ? ಆಮೇಲೆ?
ಹಾಂ, ಹೀಗೆ ಕೊಡ್ಬೋದು, ಹಂಗೇನಿಲ್ಲ.
ಹ್ಞೂ. ಹ್ಞೂ ಹ್ಞೂ ಹ್ಞೂ.
ಈಗ ಕೊಟ್ಬಿಡೋಣ ಅದೊಂದು.
ಹ್ಞೂ.
ಒಗ್ಗರಣೆ ಬೇಕಾ?
ಹ್ಞೂ.
ಹಾಂ, ಒಗ್ಗರಣೆ ಒಂದು ಹಾಕ್ಬಿಡಮ್ಮ ಅದಕ್ಕೆ.
ಹೌದು, ಚೆನ್ನಾಗಿರುತ್ತೆ.
ಹಾಂ, ಅದಕ್ಕೆ ಕರಿಬೇವು.
ಹ್ಞೂ.
ಹೋಗಿ ಎತ್ಕೊ ಬರ್ಬೇಕು.
ಬೆಳ್ಳುಳ್ಳಿ.
ಇಲ್ಲ, ಕರಿಬೇವು ಸಾಕು.
ಅಷ್ಟೇನಾ?
ಹ್ಞೂ, ಕರಿಬೇವು ಅದು ಹಾಕಿ ಒಗ್ಗರಣೆ ಕೊಟ್ಟು ಚಂದ ಕಲಿಸ್ಬಿಟ್ರೆ ಆಯ್ತು, ರೆಡಿ.
ಹ್ಞೂ. ರೆಡಿ.
ಮಾವಿನಕಾಯ.
ಎದ್ರ ಜೊತೆ ತಿನ್ಬೇಕಿದು?
ಇದು ರೈಸ್ದಾಗ ತಿನ್ಬೋದು, ಅನ್ನದಾಗ ತಿನ್ಬೋದು.
ಹ್ಞೂ.
ರೈಸ್ ಎಲ್ಲ.
ರೈಸು ಅನ್ನ ಒಂದೇ.
ರೈಸ್ ಇಲ್ಲಪ್ಪ ಅಂದರೆ ರೊಟ್ಟಿಯಾಗ ತಿನ್ಬೋದು.
ಹಾಂ, ರೊಟ್ಟಿ.
ಕ್ಲಾಸ್.
ನೋಡಿ ಫ್ರೆಂಡ್ಸ್, ನಮ್ಮ ಊರ ಬಿಸಿಲು ನೋಡ್ರಿ ಎಷ್ಟಿದೆ.
ಹಾ, ಹಾಕ್ಕೊಡಿ.
ಹಾಂ.
ಫುಲ್ಲು ಬಿಸಿಲು. ಏನಮ್ಮ ಹಾಕು, ಸಾರಿಗೆ ಹಾಕ್ಬೋದು.
ಆ್ಯಕ್ಚುಲಿ ಇದಕ್ಕೆಲ್ಲ ಕರಿಬೇವು ಗಿರಿಬೇವು ಹಾಕ್ಬೇಕು, ನಾವೇನು ಬೇಡ.
ಹಾಂ, ಏ ಒಂದು ನಿಮಿಷ, ಇದನ್ನೇ ಇದ್ರಲ್ಲಿ ಹಾಕು, ಇದನ್ನ ಇದ್ರಲ್ಲಿ ಹಾಕು.
ಕರ್ಬೇವ್ ಹಾಕಿಲ್ವಾ ಅಲ್ಲಿ?
ಯಾಕೆ ಬೇಡ, ಹಿಂಗೆ ಕಲಸಕ್ಕೆ ಅನ್ನುವಂಗಿಲ್ಲ.
ಬೇಡ ಕಣ. ಅಯ್ಯೋ ಅಯ್ಯೋ, ಎಷ್ಟು ಚೆನ್ನಾಗಿರ್ತೀವಿ.
ಕರಿಬೇವು ಇವೆಲ್ಲ ಹಾಕಿ ನೈಸ್ ಮಾಡಿದರೆ ಭಾರಿ ಆಗ್ತದೆ.
ಹ್ಞೂ, ನೈಸ್ ಮಾಡ್ಬೇಕಾ?
ಹಂಗೆ ತಿಂದರೆ ಒನ್ಸ್ ಮೋರ್ ಒನ್ಸ್ ಮೋರ್ ಅನ್ಬೇಕು, ಒನ್ಸ್ ಮೋರ್ ಒನ್ಸ್ ಮೋರ್ ಅನ್ಬೇಕು ಇದನ್ನ.
ಆಯ್, ಹೌದಾ? ನೀನಂದ್ರೆ ಮಾಡ್ಕೊಂತಿರ್ಬೇಕು ನೋಡು. ಒಗ್ಗರಣೆ ಕೊಟ್ಟು ರೆಡಿ.
ಇದನ್ನೇನಾದಲ್ಲ ಒಗ್ಗರಣೆ ಕೊಟ್ಟಿವಲ್ಲ, ಇದನ್ನೇನು ಮಾಡಬೇಕು, ಚಂದ ಇದನ್ನ ಪಾತ್ರೆ ಮುಚ್ಚಿಬಿಟ್ಟು ಏನು
ಹ್ಞೂ ಹ್ಞೂ, ತಿನ್ಬೇಕೀಗ.
ಒಂದು ನಿಮಿಷ ತಡೆ ಮಾಡ್ತಾ
ಗಲೀಜ್ ಮಾಡ್ಕೋಬೇಕತ್ತ.
ಹಾಂ,
ಹಿಂಗೆ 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 ಗುಳಿಸಿದ್ರೆ ಏನಾಗ್ತದಂದ್ರೆ ಬಾಡಿನೂ ಶೇಕ್ ಆಗ್ತದ, ಇದನ್ನು ಶೇಕ್ ಆಗ್ತದೆ.
ಹ್ಞೂ ಹ್ಞೂ, ಬಾಡಿ ಶೇಕ್ ಮಾಡಬೇಡ, ಅದೊಂದೇ ಮಾಡು.
ಎಲ್ಲ ಶೇಕ್ ಆದ್ರೇನೆ ಅದು ಕಲಿಯೋದು, ಅಲ್ಲಿ ತನಕ ಕಲಿಯಂಗಿಲ್ಲ.
ಯವ್ವಾ, ನಾನ್ ತಿನ್ನಲ್ಲ.
ಆ ಪ್ಲೇಟ್ ತೊಳಿಬೇಡ, ಅಷ್ಟೇ ಬಿಡು. ತೆಗಿ ತೆಗಿ ತಟ್ಟೆ. ಹಾಂ, ಸೂಪರ್ ಕಲರ್ ಬೇಕೆ, ಚೆನ್ನಾಗಾಗಿದೆ.
ಒಳ್ಳೆ ಚೆನ್ನಾಗಿ ಬರುತ್ತೆ ಟೇಸ್ಟು.
ನುಗ್ಗೆಕಾಯಿ ಫ್ರೈ. ಹ್ಞೂ, ಓಕೆ.
ಒಂದ್ಸರಿ ತಿಂದು ನೋಡಿ, ಉಪ್ಪು ಖಾರ ಎಲ್ಲ ಬರೋಬ್ಬರಿ ಆಗಿರುತ್ತೆ.
ಹ್ಞೂ, ಆಯಿತು ಆಯಿತು, ಕರೆಕ್ಟ್ ಇರುತ್ತಾ?
ನಾವು ಮಾಡಿದ ಮೇಲೆ ಎಲ್ಲ ತುಂಬ ಒನ್ಸ್ ಮೋರ್ ಒನ್ಸ್ ಮೋರ್ ಅಂತಾರೆ ನಾವು ಮಾಡಿದ್ಮೇಲೆ.
ಓ ಆಯ್ತು.
ಫ್ರೆಂಡ್ಸ್, ಇಲ್ಲಿ ಮಧ್ಯಾಹ್ನ ಊಟಕ್ಕೆ ಹಪ್ಪಳ, ಶಾವಿಗೆ ಪಾಯಸ, ಹಾಗೆ ಬೆಂಡೆಕಾಯಿ ಗೊಜ್ಜು, ಅನ್ನ ಸಾಂಬಾರು. ಬೆಂಡೆಕಾಯಿ ಗೊಜ್ಜು ನಮ್ಮ ತಮ್ಮ ಮಾಡಿದ, ತುಂಬಾ ಚೆನ್ನಾಗಾಗಿತ್ತು, ಟೇಸ್ಟು ಕೂಡ ಚೆನ್ನಾಗಿತ್ತು. ಆವಾಗಲೇ ಮಾಡಿದ ಕೂಡಲೇ ನಾನು ಟೇಸ್ಟ್ ಮಾಡಿ ನೋಡಿದೆ, ತುಂಬ ಚೆನ್ನಾಗಿತ್ತು. ಅದನ್ನು ಅನ್ನದ ಜೊತೆ ಆದರೂ ತಿನ್ಬೋದು, ಚಪಾತಿ ಜೊತೆ ಆದರೂ ತಿನ್ಬೋದು. ಅನ್ನದ ಜೊತೆ ಸೈಡ್ಗೆ ನೆನೆಸ್ಕೊಳಕ್ಕೆ ತುಂಬಾ ಚೆನ್ನಾಗಿರುತ್ತೆ. ಇನ್ನು ಇಲ್ಲಿ ನಾನು ಅಕ್ಕ ಎಲ್ಲರೂ ಸೇರಿ ಊಟ ಮಾಡ್ತಾಯಿದ್ವಿ. ಊಟ ಕೂಡ ಆಯಿತು. ಇವಳು ನಮ್ಮ ತಂಗಿ ಮಗಳು, ಶಶಿಕಲಾ ಅಂತ ಹೆಸರು. ತುಂಬ ಕ್ಯೂಟ್ ಆಗಿದ್ದಾಳೆ. ಇವಳಿಗೆ 5th month ಈಗ ರನ್ನಿಂಗ್ ನಡೀತಾ ಇದೆ. ಫ್ರೆಂಡ್ಸ್, ಇದು ನೆಕ್ಸ್ಟ್ ಡೇ ವಿಡಿಯೋ, ಹಾಗೆ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ನಾನು, ಅಕ್ಕ, ಅತ್ತಿ, ನಮ್ಮ ದೀಪ ಎಲ್ಲಿಗೆ ಬಂದಿದ್ದೀವಿ ಅಂತ ಬನ್ನಿ ತೋರಿಸ್ತೀನಿ ನಾನು ನಿಮಗೆ.
ಫ್ರೆಂಡ್ಸ್, ನಾವಿವತ್ತು ಹಲ್ಕಟ್ಟಿ ವೀರಭದ್ರೇಶ್ವರಕ್ಕೆ ಬಂದಿದ್ದೀವಿ. ನಾನು, ನಮ್ಮ ಅತ್ತಿ, ನಮ್ಮ ಅಕ್ಕ, ನಮ್ಮ ದೀಪ. ದೇವ್ರಿಗೆ ಬರೋಷ್ಟೊತ್ತಿಗೆ ನಮ್ಗೆ ದೇವರೇ ಕಂಡ. 3 ಬಸ್ ಚೇಂಜ್ ಮಾಡಿದ್ವಿ, ಶಾಪೂರ್, ಯಾದಗಿರಿ, ಹಲ್ಕಟ್ಟಿ. ಪ್ರತಿ ಅಮಾವಾಸ್ಯೆಗೆ
ಅಲ್ಲಿ ಹೋಗಂಬ. ಏ ಹೊಲ್ಸಿರಲ್ಲ ಬಾ.
ನಮ್ಮ ಅಕ್ಕನವರು ಬರ್ತಾರೆ.
ಕಾಲ್ ಮ್ಯಾಗ ನೀರ್ ಹಾಕ್ಕೊಂಡ್ ಹೋಗ್ಬೇಕಲ್ಲ.
ಅಲ್ಲಕ್ಕ, ಪ್ರತಿ ಅಮಾವಾಸ್ಯೆಗೆ ಬರ್ತೀರಾ?
ಪ್ರತಿ ಅಮಾವಾಸ್ಯೆಗೆ ಅನುಕೂಲ ಆದ್ರೆ ಬರ್ತೀವಿ, ಇಲ್ಲಾಂದ್ರೆ ಯಾವಾಗ ಆಗುತ್ತಾ ಅವಾಗ ಬರೋದು.
ಹಾ, ಅವಾಗ ಬರೋದು. ಈ ಥರ ಫುಲ್ಲು ರಶ್.
ಫುಲ್ಲು ರಶ್.
ಏನು ಎಷ್ಟೊಂದು ಜನ, ಯಪ್ಪ ಜನ
ಆ ಬಸ್ ನೋಡಿದ್ರೆ ಜೀವ ಡಬ್ ಬಂದಂಗ ಆಗೈತೆ.
ಜನ ಜಾತ್ರೆ ಆಗಿದೆ ಇವತ್ತು. ಆಲ್ಮೋಸ್ಟು 80% ಬಸ್ನಾಗಿರೋರೆಲ್ಲ ಹಲ್ಕಟ್ಟಿಗೆ ಬಂದಿರೋದು. ಎಲ್ಲಿ ಹೋದ್ರ ಅತ್ತಿ?
ಒಳಗ ನಡಿಬೇಕಾ? ಇದೇನಾ ಹೋಗ್ಬೇಕಾ ಇನ್ನು? ಬಾರಣ್ಣ, ಹೋಗೋಣ ಹೋಗೋಣ. ಫುಲ್ ಕ್ಯೂ ಇರುತ್ತೆ. ಇನ್ನು ಎಷ್ಟು ಅವರ್ ಆಗುತ್ತೋ ಗೊತ್ತಿಲ್ಲ. ಮುಗಿಸ್ಕೊಂಡು ಬರೋಷ್ಟೊತ್ತಿಗೆ 4-5 ಗಂಟೆ ಆಗುತ್ತೆ. ಹಲ್ಕಟ್ಟಿ ವೀರಭದ್ರೇಶ್ವರ ದೇವಸ್ಥಾನ.
ಫ್ರೆಂಡ್ಸ್, ಹಲ್ಕಟ್ಟಿ ವೀರಭದ್ರೇಶ್ವರ ದೇವಸ್ಥಾನ ನಮ್ಮ ಅಕ್ಕ ಅವರು ಮನೆ ದೇವರಿದು. ಅವರು ಅನುಕೂಲ ಆದಾಗೆ ಅಮಾವಾಸ್ಯೆ ಅಮಾವಾಸ್ಯೆಗೆ ಬರ್ತಾ ಇರ್ತಾರೆ. ನಾನು ಅಕ್ಕಾಗಿಲ್ಲ ಅಂದರೆ ನಮ್ಮ ಅತ್ತೆ ಅಂದರೆ ಕಂಪಲ್ಸರಿ ಬಂದು ಹೋಗ್ತಾ ಇರ್ತಾರೆ. ನಾನು ಇದು ಮೂರನೇ ಸರಿ ಬರ್ತಾ ಇರೋದು. ನಮ್ಮ ದೀಪಂದು ಫಸ್ಟು ಚಿಕ್ಕವಳಿದ್ದಾಗ ಜವಳಕ್ಕೆ ಒಂದು ಸರಿ ಬಂದಿದ್ದೆ. ಆಮೇಲೆ ನಮ್ಮ ಸಿಂಧುನ ಮದುವೆ ಟೈಮಲ್ಲಿ ರುದ್ರಾಭಿಷೇಕ ಮಾಡ್ಸೋಕ್ಕೆ ಆವಾಗ ಒಂದು ಟೈಮು, ಇದು ಮೂರನೇ ಟೈಮು. ಜನ ನೋಡ್ಬೋದು, ತುಂಬಾ ಜನ ಇದ್ದಾರೆ. ಈ ರಶಲ್ಲಿ ಯಾವಾಗ ಮುಗಿಸ್ಕೊಂಡು ಹೋಗ್ತೀವೋ ಗೊತ್ತಿಲ್ಲ. ತುಂಬಾ ರಶ್ ಇದೆ ದೇವಸ್ಥಾನ ಒಳಗಡೆ, ನೋಡ್ಬೋದು ನೀವು. ಒಳಗಡೆ ಹೋದ್ಮೇಲೆ ನೋಡೋಣ. ಫೋಟೋ ವೀಡಿಯೋ ಅಲವಿದ್ರೆ ಕವರ್ ಮಾಡ್ತೀನಿ. ಬನ್ನಿ, ಒಳಗಡೆ ಹೋಗಿ ವೀರಭದ್ರೇಶ್ವರ ದರ್ಶನ ಮಾಡ್ಕೊಂಬರೋಣ. ಫ್ರೆಂಡ್ಸ್, ನಮ್ಮನೆ ದೇವರು ಕೂಡ ವೀರಭದ್ರೇಶ್ವರ ಸ್ವಾಮಿ. ನಮ್ಮದು ಮನೆ ದೇವರು ಬಂದು ರಾಯಚೋಟಿಯಲ್ಲಿರೋದು. ನಮ್ಮ ಅಕ್ಕ ಅವ್ರದ್ದು ಹಲ್ಕಟ್ಟಿ, ಯಾದಗಿರಿ ಡಿಸ್ಟಿಕಲ್ಲಿ ಬರುತ್ತೆ. ನಮ್ಮ ಅಕ್ಕ ಅವರು ಅಮಾವಾಸ್ಯೆ ಹಬ್ಬದ ಟೈಮಲ್ಲಿ ಬಂದೇ ಬರ್ತಾರೆ. ಫ್ರೆಂಡ್ಸ್, ನಾನೀಗ ಒಳಗಡೆ ವೀಡಿಯೋ ತೊಗೊಳ್ತಾ ಇದ್ದೀನಿ. ನೋಡ್ಬೋದು ಎಷ್ಟೊಂದು ಜನ ಇದ್ದಾರೆ. ಇಲ್ಲಿ ಒಂದು ಸ್ವಲ್ಪ ಗಾಳಿ ಆಡಲ್ಲ, ಸ್ವಲ್ಪ ಅದೇ ಕಷ್ಟ ಆಗಿರೋದು. ಫುಲ್ಲು ಜನ. ಈ ರಶಲ್ಲಿ ದೇವ್ರ ದರ್ಶನ ಮುಗಿಸ್ಕೊಂಡು ಬರೋಷ್ಟೊತ್ತಿಗೆ ಒಂದು 2-3 ಅವರ್ಸ್ ಆಗೇ ಆಗುತ್ತೆ. ಬನ್ನಿ.
ಫ್ರೆಂಡ್ಸ್, ಇವತ್ತು ಅಮಾವಾಸ್ಯೆ ಇರೋದ್ರಿಂದ ನೋಡ್ಬೋದು ಎಷ್ಟೊಂದು ಜನ ಇದ್ದಾರೆ, ತುಂಬಾ ರಶ್ ಇದೆ. ನಾವು ದರ್ಶನ ಮಾಡಿಕೊಂಡು ಹಾಗೆ ಪ್ರಸಾದ ತಗೊಂಡು ಆಚೆ ಹೋಗೋಷ್ಟರಲ್ಲೇ ತುಂಬಾ ಟೈಮ್ ಆಗುತ್ತೆ. ನಾನು ನಮ್ಮೂರಿಂದ 3 ಬಸ್ ಚೇಂಜ್ ಮಾಡ್ಕೊಂಡು ಬಂದಿದ್ದೀವಿ. ನಮ್ಮ ದೇವದುರ್ಗದಿಂದ ಶಾಪೂರು, ಹಾಗೆ ಯಾದಗಿರಿ, ಯಾದಗಿರಿಯಿಂದ ಇಲ್ಲಿಗೆ ಬರೋಕ್ಕೆ ಇನ್ನೊಂದು ಬಸ್ ಇದೆ. ಡೈರೆಕ್ಟ್ ಬಸ್ ಇಲ್ಲ, ಅದೇ ಒಂದು ಸ್ವಲ್ಪ ಕಷ್ಟ ಆಗಿರೋದು ನಮಗೆ. ಡೈರೆಕ್ಟ್ ಬಸ್ ಇದ್ದರೆ ಎಷ್ಟು ಅವರ್ ಆದ್ರೂ ಜರ್ನಿ ಮಾಡ್ಬೋದು. ಹತ್ತು ಇಳಿಯೋದೇ ಒಂದು ಸ್ವಲ್ಪ ಕಷ್ಟ ಆಗುತ್ತೆ. ಈಗ ಆಲ್ರೆಡಿ ನಮ್ಮ ಅಕ್ಕ, ನಮ್ಮ ಅತ್ತೆ, ನಮ್ಮ ದೀಪು ಮುಂದೆ ಹೋಗಿದ್ದಾರೆ. ಹಾಗಾಗಿ ಅವ್ರು ನೋಡ್ಕೊಂಡು ನಾನು ಹೋಗ್ತಾ ಇದ್ದೀನಿ. ಬನ್ನಿ ಈಗ ಒಳಗಡೆ ದರ್ಶನ ಮಾಡ್ಕೊಂಡು ಬರೋಣ. ಆ ಬಾಗಿಲು ತುಂಬಾ ಚಿಕ್ಕದಿದೆ. ಎಲ್ಲರೂ ದೇವಸ್ಥಾನ ಒಳಗಡೆ ಹೋಗ್ಬೇಕಾದ್ರೆ ತಲೆ ಬಗ್ಸಿ ಹೋಗ್ಬೇಕಂತಾರೆ. ಹಂಗಾಗಿ ಇಲ್ಲಿ ದೇವ್ರದ್ದು ಬಾಗಿಲು ಮಾತ್ರ ತುಂಬಾ ಚಿಕ್ಕದಿದೆ. ಒಬ್ಬೊಬ್ಬರೇ ಆಗಿ ಹೋಗ್ಬೋದು. ಜನ ನೋಡ್ಬೋದು, ಎಷ್ಟೊಂದು ಜನ ಇದ್ದಾರೆ. ಒಳಗಡೆ ಕೂಡ ಎಷ್ಟೊಂದು ಜನ, ಆಚೆ ಕೂಡ ಇದ್ದಾರೆ. ಓಕೆ ಫ್ರೆಂಡ್ಸ್, ಈಗ ದೇವ್ರ ದರ್ಶನ ಮಾಡಿಕೊಂಡು ಹಾಗೆ ಪ್ರಸಾದಕ್ಕೆ ಹೋಗೋಣಂತೆ.
ಹತ್ತಿಲ್ಲ.
ಸುಮ್ಮನೆ ಒಳಗೆ ಬಿಡ್ತಾರೆ,
<laughs>
ಫ್ರೆಂಡ್ಸ್, ಇದು ನೆಕ್ಸ್ಟ್ ಡೇ ವಿಡಿಯೋ ಹಾಗೆ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ನಿನ್ನೆ ಮನೆ ದೇವ್ರಿಗೆ ಹೋಗಿ ಬಂದ್ವಿ, ದರ್ಶನ ಕೂಡ ಹಾಗೆ ತುಂಬ ಚೆನ್ನಾಗಾಯಿತು. ಬಂದಮೇಲೆ ವಿಡಿಯೋ ಕಂಟಿನ್ಯೂ ಮಾಡೋಕ್ಕಾಗಲಿಲ್ಲ, ಫುಲ್ ಟಯರ್ಡ್ ಆಗಿಬಿಟ್ಟಿದ್ವಿ. ನಮ್ಮೂರಿಂದ 3 ಬಸ್ ಚೇಂಜ್ ಮಾಡಬೇಕು, ಹಾಗಾಗಿ ಫುಲ್ ಟಯರ್ಡ್ ಆಗಿಬಿಟ್ಟಿದ್ವಿ. ಹಂಗಾಗಿ ಇವತ್ತು ವಿಡಿಯೋ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಇಲ್ಲಿ ಎಲ್ಲರೂ ಮಲಗಿದ್ದಾರೆ, ನಮ್ಗೆ ನಿದ್ದೆ ಬರಲಿಲ್ಲ. ನಾನು, ನನ್ನ ಮಗಳು, ಹಾಗೆ ನಮ್ಮ ತಮ್ಮ, ನಮ್ಮ ತಂಗಿ ಎಲ್ಲರೂ ಸೇರಿ ಕ್ಯಾರೆ ಮಾಡ್ತಾ ಇದ್ದೀವಿ. ಊರಲ್ಲಿದ್ದಾಗೆ ಟೈಮ್ ಹೇಗೆ ಹೋಗುತ್ತೆ ಅಂತಲೇ ಗೊತ್ತಾಗಲ್ಲ. ಎಲ್ಲರೂ ಇರ್ತಾರೆ, ಅಮ್ಮ, ಅಕ್ಕ, ಚಿಕ್ಕಮ್ಮ, ತಮ್ಮ, ತಂಗಿದವರು ಎಲ್ಲರೂ ಇದ್ದಾಗ ಟೈಮ್ ಹೋಗೋದೇ ಗೊತ್ತಾಗಲ್ಲ. ಒಂದು ಮಂತ್ ಇದ್ರೂ ಅದು ಒಂದು ವೀಕ್ ಇದ್ದಂಗೆ ಅನಿಸುತ್ತೆ. ಊರಿಗೆ ಹೋದರೆ ನಮಗೆ ಈ ಕಡೆ ಬರೋಕ್ಕೆ ಮನಸ್ಸೇ ಬರಲ್ಲ, ಆ ಥರ ಎಲ್ಲರೂ ಇದ್ದಾಗೆ ಫುಲ್ ಟೈಮ್ ಪಾಸ್ ಆಗುತ್ತೆ. ಇಲ್ಲಿ ನಾವೆಲ್ಲರೂ ಸೇರಿ ಗೇಮ್ ಆಡ್ತಾ ಇದ್ದೀವಿ. ಗೇಮ್. ಓಕೆ ಫ್ರೆಂಡ್ಸ್, ಈ ವಿಡಿಯೋ ನಿಮ್ಗೆ ಇಷ್ಟವಾದರೆ ಒಂದು ಲೈಕ್ ಮಾಡಿ, ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ. ಇನ್ನೂ ಯಾರಾದರೂ ಹೊಸಬ್ರು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಪ್ಲೀಸ್ ಹೋಗಿ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ. ಓಕೆ ಫ್ರೆಂಡ್ಸ್, ಈ ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಮತ್ತೆ ನೆಕ್ಸ್ಟ್ ವಿಡಿಯೋದೊಂದಿಗೆ ಸಿಗ್ತೀನಿ. Okay, bye.